ಅರ್ಥ ಆಯ್ತಲ್ವ? ಒಂದು ಬ್ರಹ್ಮಚಾರಿ ಆದವ ಹಾಗೂ ಸನ್ಯಾಸಿ.
ಹ್ಮ್.
ಸನ್ಯಾಸಿ ಅಂತ ಹೇಳಿದ್ರೆ ಸಂಸಾರ ಬಿಟ್ಟವ ಅಂತ ಹೇಳಿ. ಆದ್ರೆ ಅವನಿಗೆ ಪ್ರಪಂಚವೇ ಸಂಸಾರ.
ಸಂಸಾರ.
ಹ? ಅರ್ಥ ಆಯ್ತಾ? ಆದ ಕಾರಣ ನಾನು ಎಲ್ಲರೂ ಕೂತ್ಕೊಳ್ಳೋದು ನನ್ನ ಸಂಸಾರ ಅಂತ ಹೇಳುದು.
ಹ್ಮ್.
ನನ್ನ ಸಂಸಾರ ಆನಂದ ಸಾಗರ ಅಂತ ಹಾಡಿ ಅಲ್ವಾ?
ಹ್ಮ್. ಹ್ಮ್.
ಹೌದು.
ಸತ್ಯ ಅದು. ನನ್ನ ಸಂಸಾರ ಆನಂದ ಸಾಗರ.
ಹ್ಮ್.
ಸಂಸಾರ ಅಂದ್ರೆ ಆನಂದ ಸಾಗರ ಅದು.
ಸಾಕು.
ಅರ್ಥ ಆಯ್ತಲ್ವ?
ಹ್ಮ್.
ಆನಂದ ಸಾಗರ ಅಂದ್ರೆ ಏನು ಗೊತ್ತುಂಟು? ತನ್ನ ಒಳಗಿರುವ ಆನಂದ, ಹೊರಗಿನ ಮಾಯೆಯ ಆನಂದ ಅಲ್ಲ.
ಹ್ಮ್.
ಅಷ್ಟು ಎಫರ್ಟ್ ಆಗ್ತಾನವ ಸಂಸಾರಕ್ಕೆ ಒಂದು ಯಜಮಾನ ಅಂತ ಇದ್ದವ.
ಹೌದು.
ಒಂದು ಮನೆಯಲ್ಲಿ ಒಂದು ನಾಲ್ಕು ಜನ ಗಂಡು ಮಕ್ಕಳು, ಆ ನಾಲ್ಕು ಜನ ಗಂಡು ಮಕ್ಕಳಿಗೆ ನಾಲ್ಕು ಜನ ಸೊಸೆಯಂದಿರು ಬರ್ತಾರೆ. ಅದೇ ಮನೆಯಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು ಇರ್ತಾರೆ. ಆ ಮನೆಯಿಂದ ಹೊರಗೆ ಹೋದವರು.
ಹೌದು.
ಅರ್ಥ ಆಯ್ತಲ್ವ? ನಿಜವಾಗಿ ಬೆಲೆ ಇರಬೇಕಾದ ಯಾರಿಗೆ ಗೊತ್ತುಂಟ? ಆ ಮನೆಗೆ ಬಂದ ಸೊಸೆಯಂದಿರಿಗೆ ಅಲ್ವಾ? ಆ ಮನೆಯಿಂದ ಕೊಟ್ಟ ಹೊರಗೆ ಹೋದ ಹೆಣ್ಣು ಮಕ್ಕಳಿಗಲ್ಲ ಅಲ್ವಾ? ಆಗ ಆ ಮನೆಯ ಯಜಮಾನ ಎಷ್ಟು ಆಲೋಚನೆ ಮಾಡಬೇಕು ಗೊತ್ತಾ? ತನ್ನ ಸೊಸೆಯನ್ನು ಚೆನ್ನಾಗಿ ನೋಡಿಕೊಳ್ಬೇಕು, ಆ ತನ್ನ ಮನೆ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಆ ಯಾರನ್ನು ಚೆನ್ನಾಗಿ ನೋಡ್ತಾನೆ ಯಜಮಾನ? ಬಂದ ಸೊಸೆಯನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ಮನೆಗೆ ಬಂದವರಪ್ಪ ಇವರು ನಮ್ಮವರೇ ಅಂತ, ನನ್ನದೇ ಇದು ಅಂತೇಳಿ ಹೇಳಲಿಕ್ಕೆ ಹೇಳಲಿಕ್ಕೆ ಹೋಗುದಿಲ್ಲ.
ಹ್ಮ್.
ಬಂದ ಸೊಸೆಯಂದ್ರೆ ಬಾರಿ ಪ್ರಿಫರೆನ್ಸ್ ಕೊಡ್ತಾನೆ ಯಾರು ಯಜಮಾನ ಆದವ. ಇದನ್ನು ಅರ್ಥ ಮಾಡಿ ಯಾಕೆ ಅವ ಕೊಡ್ತಾನೆ? ಈ ಸಂಸಾರ ಚೆನ್ನಾಗಿರ್ಲಿ, ಇದು ಒಡೆದು ಹೋಗಬಾರ್ದು, ಒಂದು ಮನೆ ಚೆನ್ನಾಗಿರ್ಲಿ ಅಂತೇಳಿ ಅವನು ಎಲ್ಲವನ್ನು ಸಹಿಸಿಕೊಳ್ತಾನೆ.
ಹ್ಮ್. ಹ್ಮ್.
ಆ ಈ ಸೊಸೆ ಹತ್ರ ಹೀಗೆ ಮಾತಾಡಿದ್ರೆ ಆ ಸೊಸೆ ಹತ್ರ ಹಾಗೆ, ಆ ಸೊಸೆಗೆ ಏನು ಬೇಕು, ಇವರಿಗೆ ಏನು ಬೇಕು, ಅದು ಬೇಕು, ಇದು ಬೇಕು, ಮೊಮ್ಮಕ್ಕಳಿಗೆ ಏನು ಬೇಕು, ಅದೇ ರೀತಿ ಮಕ್ಕಳ ಮಕ್ಕಳು ಬರ್ತಾರೆ, ಇವರಿಗೆ ಏನು ಬೇಕು, ಅವರಿಗೆ ಏನು ಬೇಕು, ಹ ಅಲ್ವಾ?
ಹೌದು.
ಸತ್ಯ ಅಲ್ವಾ? ಆಗ ಅವನಿಗೆ ಎಷ್ಟು ಟೆನ್ಷನ್ ಇರಬೇಕು.
ಹೌದು.
ಅವನ ಒಳಗೊಂದು ಖುಷಿ ಇದ್ರೆ ಮಾತ್ರ ತಾನೇ ಅದೆಲ್ಲ ಮಾಡ್ಲಿಕ್ಕೆ ಆಗುದು.
ಹೌದು.
ಹ್ಮ್.
ಅವನೊಳಗೆ ಖುಷಿ ಇರದಿದ್ರೆ ಹೊರಟು ಹೋಗಪ್ಪ ಅಂತ ಹೇಳಿರ್ತಾನೆ.
ಹೌದು.
ನಿಂಗೆ ಆಗ್ಲೂ ಬೇರೆ ಮನೆ ಮಾಡಿಕೊಂಡು ಹೋಗ್ತಾನೆ ಇರುತ್ತೆ. ಅದನ್ನು ಒಗ್ಗಟ್ಟಲ್ಲಿ ತಂದು ನಿಲ್ಲಿಸ್ತಾರಲ್ಲ, ಅದು ಸ್ಥಿತಿ ಅಂತ ಹೇಳುದು. ಅದಷ್ಟು ಸುಲಭದಲ್ಲಿ ಎಲ್ಲರಿಗೂ ಬರುವುದಿಲ್ಲ. ಆದ ಕಾರಣ ಒಂದು ಮನೆಯಲ್ಲಿ ಅಪ್ಪ ಇರುವವರೆಗೆ ಎಲ್ಲವೂ ಚೆನ್ನಾಗಿರ್ತದೆ.
ಹ್ಮ್.
ಅಪ್ಪ ತಪ್ಪಿದ ನಂತರ ಎಲ್ಲವೂ ಡಿವೈಡ್ ಆಗ್ತದೆ.
ಹ್ಮ್.
ದೇವ್ರು.
ಅರ್ಥ ಆಯ್ತಲ್ವ?
ತಾಳ್ಮೆ.
ತಾಳ್ಮೆ ಇರಬೇಕು. ಅರ್ಥ ಆಗ್ತಾ ಇರೋದು? ಇನ್ನು ಕೆಲವು ಮನೆಯಲ್ಲಿ ಅಪ್ಪ ಇರುವಾಗ ಏನೆಲ್ಲ ಆಗಿಬಿಡುತ್ತೆ.
ಹ್ಮ್.
ಅರ್ಥ ಆಯ್ತಲ್ಲ? ಅಪ್ಪನೇ ಸರಿ ಇಲ್ಲ ಅಂತ ಹೇಳಿಬಿಡ್ತಾರೆ. ಹಾ,
ಹ್ಮ್.
ಹೌದು.
ಹೇಳುದು ನಾವು ಅಪ್ಪ ಇದ್ದ ಕಾರಣದ ಇಷ್ಟಕ್ಕೆ ಬಂದದ್ದು, ಅಪ್ಪ ಅಮ್ಮ ಇದ್ದ ಕಾರಣದ ಪ್ರಪಂಚ ನೋಡುದು, ಅಪ್ಪ ಅಮ್ಮ ಇದ್ದ ಕಾರಣದ ಇದೆಲ್ಲ ಸಿಕ್ಕಿದ್ದು ಅಂತ ಹೇಳಿ ಜ್ಞಾನ ಇದ್ರೆ ಹ
ಹ್ಮ್.
ಅಪ್ಪ ಬಂದು ಚೆನ್ನಾಗಿ ನೋಡ್ಕೊತಾರೆ.
ಹಾ, ಇದೇ ಸತ್ತು. ಅರ್ಥ ಆಯ್ತಲ್ವ? ಅಷ್ಟು ಸುಲಭ ವಿಚಾರ ಅಲ್ಲ. ಒಳ್ಳೆದಾಗಲಿ ನಿಮಗೆ, ಶುಭವಾಗಲಿ.
ಗುರುವೇ ಶರಣು.